ಚಿಕ್ಕೋಡಿಯ ಇಂದಿರಾನಗರದಲ್ಲಿ ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ನೇತೃತ್ವದಲ್ಲಿ ಉಚಿತವಾಗಿ ಹದಿನಾಲ್ಕು ಶೌಚಾಲಯ ನಿರ್ಮಾಣ, ಶೌಚಾಲಯಗಳ ಉದ್ಘಾಟನೆ ಹಾಗೂ ವಾರ್ಡ್ನಲ್ಲಿ ಸ್ವಚ್ಛತೆ ಮಾಡಿ ಮಹಾತ್ಮ ಗಾಂಧಿ ಜಯಂತಿ ವಿನೂತನವಾಗಿ ಆಚರಿಸಲಾಯಿತು. ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತ ಆಶಯದಂತೆ ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ನೇತೃತ್ವದಲ್ಲಿ ಉಚಿತವಾಗಿ ಹದಿನಾಲ್ಕು ಶೌಚಾಲಯಗಳು ನಿರ್ಮಾಣ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಇವತ್ತು ಮಹಾತ್ಮ ಗಾಂಧೀಜಿ ಜಯಂತಿ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಸ್ಥಳೀಯ ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ನೇತೃತ್ವದಲ್ಲಿ ಬಡ ಕುಟುಂಬಗಳಿಗೆ ಉಚಿತವಾಗಿ ಹದಿನಾಲ್ಕು ಶೌಚಾಲಯಗಳ ನಿರ್ಮಾಣ ಮಾಡಿ ವಿನೂತನ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಇವತ್ತು ಆ ಶೌಚಾಲಯಗಳನ್ನು ಲೋಕಾರ್ಪಣೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಮಾತನಾಡಿದರು. ಬಳಿಕ ಸ್ಥಳೀಯರಾದ ರವಿ ದರ್ಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಧೀರ್ ಮಾಯಪ್ಪಗೋಳ್, ಫಾರೂಕ್ ಜಮಾದಾರ್, ಮಹೇಶ್ ಫಕೀರೆ, ಹನುಮಂತ ಗಾಡಿವಡ್ಡರ್, ಅಮೋಲ್ ಹಿರೇಮನಿ, ಅಮಿತ್ ಕಾಮಕರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸಾಬೀರನ್ನ ಎಲ್ಲ ಗಲ್ಯಾನ ಹುಡುಗರ.
ಸರ್, ನಮಗೆಲ್ಲ ಸಾವಿರನಗಳು ಎಲ್ಲ ಚಲೋ ಮಾಡ್ರಿ. ನಾ ಯಾವಾಗೂ ಕಾಂಗ್ರೆಸ್ ಪಕ್ಷದ ಕೈ ಅದೇನ್ರಿ. ನಾ ಯಾವಾಗ ನಾ ಯಾವಾಗೂ ನಾ ಹಂಗೆ ಇರ್ತೇನೆ ರೀ. ಹಿಂಗೆ ನಮಗೆ ಚಲೋ ಆಗಲ್ರಿ, ನಮ್ಮಂಗೆ ಎಲ್ಲ ಕಡೆ ಚಲೋ ಆಗಲಿ ಅಂತ ಇಟ್ಟು ಬೇಡ್ಕೋತೇನೆ ರೀ ನಾ.
ಈ ಶೌಚಾಲಯ ಮಾಡೋಕ್ಕಿಂತ ಮೊದಲು ತೊಂದರೆ ಏನೇನಿತ್ತು?
ಹ್ಞೂ ರೀ, ಶೌಚಾಲಯ ಮಾಡಿದಾರ್ರಿ, ಎಲ್ಲ ಸೋಯಾಗ ಐತ್ರಿ, ಈಗ ಚಲೋ ಆಗೈತ್ರಿ. ಮನೆ ಭೀ ಅವರೇ ಕಟ್ಟಿ ಕೊಟ್ಟಿದಾರ್ರಿ, ಎಲ್ಲ ಅವರೇ ಮಾಡಿದಾರ್ರಿ. ಇನ್ನು ಇದ್ರ ಮ್ಯಾಗ ನಾ ಹೇಳ್ರಿ.
ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಂಗವಾಗಿ ನಾವು ಇಂದಿರಾನಗರದ ಎಲ್ಲ ಜನರಲ್ಲಿ ಸೇರಿದ್ದೇವೆ. ಯಾಕಪ್ಪ ಸೇರಿದ್ದೇವೆ ಅಂದ್ರೆ, ಇಲ್ಲಿ ಇಂದಿರಾನಗರದಲ್ಲಿ ಇರ್ತಕ್ಕಂಥ ಕೆಲವು ಬಡ ಜನರಿಗೆ ಆಮೇಲೆ ಅವರಿಗೆ ಒಂದು ಸವಲತ್ತನ್ನು ಕೊಡಬೇಕಂತ ನಾವು ಯೂತ್ ಐಕಾನ್ ನಮ್ಮ ಏನು ನಮ್ಮ ಯೂತ್ ಇದಿದೆ, ಫೌಂಡೇಶನ್ ಇದೆ, ನಾವೆಲ್ಲ ಹುಡುಗರೆಲ್ಲ ಸೇರಿ ಬಡ ಜನರಿಗೆ ಒಂದು ಶೌಚಾಲಯವನ್ನು ನಿರ್ಮಿಸಿಕೊಡ್ಬೇಕಂತ ಒಂದು ಒಂದು ಮೀಟಿಂಗ್ ಮಾಡಿದಾಗ ಆ ಮೀಟಿಂಗನ್ನು ಎಲ್ಲರೂ ಸೇರಿಕೊಂಡು ನಮ್ಮ ವಾರ್ಡಿನ ಮೆಂಬರ್ ಅಂತ ಶಾಬಿರನ್ ಜಮಾದ ಕಡೆ ಹೋಗ್ತೀವಿ.
ಜರ ಆಗತ್ತೆ ಆಗ್ಯದ ಜರ
ಅಲ್ಲಿ ಹೋಗಿ ಅವ್ರ ಮುಂದೆ ನಾವು ಇದೊಂದು ಪ್ರಸ್ತಾವನೆ ಇಡ್ತೀವಿ. ನಮ್ಮ ಇಂದಿರಾನಗರದಲ್ಲಿ, ಈ ಸುಂದರವಾದ ಇಂದಿರಾನಗರದಲ್ಲಿ ಒಂದು ನಾಲ್ಕೈದು ಮನೆಗಳಿಗೆ ಬರೋ ಜನರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ.
ಸ್ವಲ್ಪ ಕೊಡ್ತೀನಿ
ಅವ್ರಿಗೊಂದು ಶೌಚಾಲಯ ವ್ಯವಸ್ಥೆ ಮಾಡಿಕೊಡುವಂಥ ನಮ್ಮ ಶಾಬಿರನ್ ಜಮಾದಾರ್ ಕೇಳ್ತೀವಿ. ಆದ ತಕ್ಷಣ ಕೇಳಿದ ತಕ್ಷಣ ಕೆಲವೇ ದಿನಗಳಲ್ಲಿ ಅವರು ವ ಪ್ರತಿಯೊಂದು ಮನೆಗೆ ವಿಸಿಟ್ ಮಾಡಿ ಎಲ್ಲ ಪರಿಶೀಲನೆ ಮನೆಗಳನ್ನು ಪರಿಶೀಲನೆ ಮಾಡಿ ಈ ಒಂದು ಕಾರ್ಯನ ಅವ್ರ ಕೈಯಿಂದ ಮುಖಾಂತರ ಮಾಡಿರ್ತಾರೆ.
ಜರ ಒಟ್ಟಿಗೆ ಮೈಕ್ ಮ್ಯಾಗ ಸ್ವಲ್ಪ.
ಅವರಿಗೆ ನಮ್ಮ ಎಲ್ಲ ಯೂತ್ ಫೌಂಡೇಶನ್ ವತಿಯಿಂದ ತುಂಬ ಧನ್ಯವಾದನ ಹೇಳ್ತೀನಿ.
ಎಷ್ಟು ಶೌಚಾಲಯ ಕಟ್ಸ್ಯಾರ?
Thank you. ಸರಿಸುಮಾರು ನಾಲ್ಕರಿಂದ ಐದು ಶೌಚಾಲಯನ ಶಾಬಿರನ ಜಮಾದಾರ್ ಅವರು ಮತ್ತು ಹಾಗೂ ನಮ್ಮ ಯೂತ್ ಫೌಂಡೇಶನ್ ವತಿಯಿಂದ ಕಟ್ಟಿಸಿಕೊಟ್ಟಿರ್ತೇವೆ.
ಹದಿನಾಲ್ಕು. ಅವ್ರು ಹದಿನಾಲ್ಕು ಅನ್ನತ್ತೀರಿ, ನಾಲ್ಕೈದು.
ನಾಲ್ಕರಿಂದ ಹದಿನೈದು ಫ ಶೌಚಾಲಯನ ಕಟ್ಟಿಸಿರ್ತೇವೆ. ಸೊ ಇದೊಂದು ಸಂದರ್ಭದಲ್ಲಿ ನಮ್ಮ ಇಂದಿರಾನಗರದ ಎಲ್ಲ ಜನತೆ ಪರವಾಗಿ ಶಾಬಿರನ್ ಜಮಾದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ ಬಯಸ್ತೀನಿ. Thank you.
ಇವತ್ತಿನ ದಿವಸ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ನಿಮಿತ್ತ ನಾವು ಇಂದಿರಾನಗರದಲ್ಲಿ ಮತ್ತು ಆಸ್ಪಾಸ್ ಏರಿಯಾದಲ್ಲಿ ಎಲ್ಲ ನಾವು ಸ್ವಚ್ಛ ಅಭಿಯಾನ ಇಟ್ಕೊಂಡಿವಿ. ಆ, ಮಹಾತ್ಮ ಪಿತಾ ಗಾಂಧೀಜಿ ಅವರ ಏನು ಇವತ್ತು ಕ- ಅವ್ರದ್ದೇನು ಕನಸಿತ್ತು, ಆ, ಇದು ಸ್- ಇಡೀ ಭಾರತ ದೇಶ ನಮ್ಮದು ಸ್ವಚ್ಛ ಇರ್ಬೇಕಂತೇಳಿ. ಇವತ್ತೆಲ್ಲರೂ ಮಾಡ್ಕೊಂಡು ಬಂದವರು. ನಾವು ಅದನ್ನು ನಮ್ಮ ಇಂದಿರಾನಗರದಿಂದ ಆಗಲಿ ಎಲ್ಲಿ ಆಗಲಿ ನಾವು ಮುಂದುವರ್ಸ್ಕೊತಾ ಹೊಂಟಿದೆವು. ಆ, ಇದು ಜ ಇದು ಬರೇ ಜ- ಜಯಂತಿ ನಿಮಿತ್ತ ಆಗಬಾರ್ದು, ಇದು ಕಂಟಿನ್ಯೂ ಇರ್ದ ಇರ್ಬೇಕಿದು ಸ್ವಚ್ಛ ಇರ್ಬೇಕು, ಸ್ವಚ್ಛತಾ ಇರಬೇಕು. ಮತ್ತು ಇವತ್ತು ಶೌಚಾಲಯಗಳ ಇವತ್ತು ತೊಂದರೆ ಐತೆ ನಮ್ಮಲ್ಲಿ, ಎಲ್ಲೆಲ್ಲಿ ಶೌಚಾಲಯ ಇಲ್ಲಾಗಿತ್ತು. ಇವತ್ತು ಶೌಚಾಲಯನ ಈಗ ನಾವು ಈ ಗಟ್ರದಾಗ ಆ ಕಡೆ ಈ ಕಡೆ.